ನಾನು ನಮ್ಮ ಇಲಾಖೆ, ಪೊಲೀಸ್ ಇಲಾಖೆಯ ಕಾನ್ಫರೆನ್ಸ್ ಇಟ್ಕೊಂಡಿದ್ದೇನೆ. ಪ್ರತಿ ವರ್ಷ 2 ಬಾರಿ ಪೊಲೀಸ್ ಕಾನ್ಫರೆನ್ಸ್ ಮಾಡ್ತೇವೆ. ಸರ್ಕಾರದ ಆದ್ಯತೆಗಳೇನಿದೆ ಮತ್ತು ಪೊಲೀಸ್ ಇಲಾಖೆ ಯಾವ ರೀತಿ ನಡ್ಕೊಳ್ಬೇಕು, ಸಮಸ್ಯೆಗಳೇನಿದಾವೆ, ಅವರ ರಿಕ್ವೈರ್ಮೆಂಟ್ಸ್ ಏನಿದಾವೆ, ಅದನ್ನೆಲ್ಲವನ್ನು ಕೂಡ ಚರ್ಚೆ ಮಾಡ್ತೀವಿ. ಅವರಿಗೆ ಸೂಚನೆಗಳನ್ನ ಕೊಡ್ತೇವೆ, ಯಾವ ರೀತಿ ಕಾನೂನು ವ್ಯವಸ್ಥೆ ಇರಬೇಕು, ಅದನ್ನೆಲ್ಲ ನಾವು ಸೂಚನೆಗಳನ್ನ ಪ್ರತಿ ಬಾರಿ ಸಭೆ ಮಾಡಿದಾಗ ತಿಳಿಸ್ತೇವೆ. ಈ ಕಾನ್ಫರೆನ್ಸ್ನಲ್ಲಿ IPS ಅಧಿಕಾರಿಗಳು, SP ಇಂದ ಮೇಲ್ಪಟ್ಟು ಇರ್ತಾರೆ, ಎಲ್ಲ ಹಿರಿಯ ಅಧಿಕಾರಿಗಳು ಇರ್ತಾರೆ.
ಸರ್, ಈಗ ಅವ್ರನ್ನ
ಇಲ್ಲ, ಅವರು SITನವರು ಯಾರ್ಯಾರಿಗೆ ಅವಶ್ಯಕತೆ ಇದೆ ಅವ್ರನ್ನ ಕರೀತಾರೆ. ಅವರ PAಗಳು ಯಾರೋ ಒಂದು ಇಬ್ಬರು ಮೂರು ಜನನ ಕರೆದು ತನಿಖೆ ಮಾಡಿದ್ದಾರೆ ಈಗಾಗಲೇ. ಅದಾದ್ಮೇಲೆ ಅವರನ್ನು ಕೂಡ ನಾಗೇಂದ್ರ ಅವರು ಮತ್ತು ದದ್ದಲ್ ಅವರನ್ನು ಅಗತ್ಯ ಬಿದ್ದರೆ ಅವ್ರನ್ನೂ ಕರೀತಾರೆ.
ಸರ್, ಈ ಬಾರಿ ಸಿದ್ದರಾಮೋತ್ಸವ ಆಗತ್ತೆ ಹುಬ್ಬಳ್ಳಿಯಲ್ಲಿ ಅನ್ನೋ ಚರ್ಚೆ ಇದೆ ಸರ್. ಸಿದ್ದರಾಮೋತ್ಸವ
ಇಲ್ಲ, ಅದ್ರ ಬಗ್ಗೆ ನನ್ಗೆ ಯಾವುದು ಮಾಹಿತಿ ಇಲ್ಲ. ಮಾಡಿದ್ರೆ ನಾವು ನಮ್ಮ ಇಲ್ಲಿವರೆಗೂ ನಮ್ಗೆ ಯಾವುದು ಮಾಹಿತಿ ಇಲ್ಲ.
ಸರ್, ಕುಮಾರಸ್ವಾಮಿ ಅವರು ಒಂದು ಆರೋಪ ಮಾಡಿದ್ದಾರೆ ಸರ್, ಏನೋ ಮೂಡ ಹಗರಣ ವಿಚಾರವಾಗಿ DK Shivakumar ಅವರ ಕೈವಾಡ ಇದೆ, ಏನೋ ಹಗರಣವನ್ನ ಅವರೇ ಬಯಲಿಗೆ ತಂದಿದ್ದು, ಸರ್ಕಾರಕ್ಕೆ ಒಂದು ಡ್ಯಾಮೇಜ್ ಮಾಡುವ.
ಯಾರು CM ಆಗ್ಬೇಕಂತಿದ್ದಾರೆ ಅವರೇ ತಂದಿದ್ದು ಅಂತ ಹೇಳ್ತಿದ್ದಾರೆ ಸರ್.
ಅವರು ಅನೇಕ ಹೇಳಿಕೆಗಳನ್ನ ಆ ರೀತಿ ಗೊಂದಲ ಸೃಷ್ಟಿ ಮಾಡೋದಕ್ಕೆ ಕೊಡ್ತಾನೆ ಇರ್ತಾರೆ. ಅದರಿಂದ ಅದರಲ್ಲಿ ಯಾವುದೇ ಸತ್ಯ ಇಲ್ಲ ಅನ್ನೋದನ್ನ ಶಿವಕುಮಾರ್ ಅವರು ಕೂಡ ಹೇಳಿದ್ದಾರೆ, ಹೇಳ್ಕೊಂಡಿದ್ದಾರೆ ಅವರು ಕೂಡ. ಅದು ಸುಮ್ಮನೆ ಆಪಾದನೆ ಮಾಡ್ತಾ ಇದ್ದಾರೆ ಅವರು, ಅದರಲ್ಲಿ ಯಾವುದು ಸತ್ಯ ಇಲ್ಲ ಅಂತೇಳಿ ಅವರು ಹೇಳಿದ್ದಾರೆ.
ಸರ್, ಕುಮಾರಸ್ವಾಮಿ ಅವರ ಜನತಾ ದರ್ಶನಕ್ಕೆ ಅಧಿಕಾರಿಗಳು ಭಾಗವಹಿಸಬಾರ್ದು ಅಂತಕ್ಕಂಥ ಮೌಖಿಕ ಸೂಚನೆಯನ್ನ ರಾಜ್ಯ ಸರ್ಕಾರ ನೀಡಿದೆ ಅಂತ ಹೇಳಿ ಸರ್. ಅದಕ್ಕೆ ಕುಮಾರಸ್ವಾಮಿ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ರಾಜ್ಯದಲ್ಲಿ ನೋಡಿ, ರಾಜ್ಯದಲ್ಲಿ ಯಾರೇ ಮುಖ್ಯಮಂತ್ರಿ ಇರಲಿ, ಶಿಷ್ಟಾಚಾರ ಅನ್ನೋದು ಒಂದು ಇರುತ್ತೆ. ಅದನ್ನ ಸರ್ಕಾರ ಆಗಿಂದಾಗೆ ರಿವ್ಯೂ ಮಾಡಿ ತೀರ್ಮಾನ ಮಾಡಿರ್ತಾರೆ. ಆ ಶಿಷ್ಟಾಚಾರನ ಉಲ್ಲಂಘನೆ ಆಗದ ಹಾಗೆ ನೋಡ್ಕೊಳ್ಳಿ ಅಂತೇಳಿ ಸೂಚನೆ ಕೊಟ್ಟಿರ್ತಾರೆ ಅಷ್ಟೇ. ಇವರು ಕೇಂದ್ರದ ಮಂತ್ರಿಗಳಿದ್ದಾರೆ, ನಿಜ, ಅವರಿಗೊಂದು ಶಿಷ್ಟಾಚಾರ ಅನ್ನೋದು ಇರುತ್ತೆ, ಆ ಪ್ರಕಾರ ಮಾಡ್ತಾರೆ. ಸಾಮಾನ್ಯವಾಗಿ ಕೇಂದ್ರದಲ್ಲಿರ್ತಕ್ಕಂಥ ಸಚಿವರಾಗ್ಲಿ MPಗಳಾಗ್ಲಿ ಅವರಿಗೆ ನಮ್ಮ ರಾಜ್ಯದ ಅಧಿಕಾರಿಗಳನ್ನ ಕರೆದು ಸಭೆಗಳನ್ನು ಮಾಡೋದಕ್ಕೆ ಅವಕಾಶ ಇಲ್ಲ. ಅವರಿಗೆ ದಿಶಾ ಅಂತಕ್ಕಂಥ ಒಂದು ಕಾರ್ಯಕ್ರಮ ಇದೆ, ಅದರಲ್ಲಿ ಅವರು ಅಧಿಕಾರಿಗಳನ್ನ ಕರೆದು ಸಭೆ ಮಾಡ್ಬೋದು. ನಾವು ಮಾಡ್ತಕ್ಕಂಥ ರಾಜ್ಯ ಸರ್ಕಾರದ ಮಂತ್ರಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಮಾಡುವಂಥ ಸಭೆಗಳಿಗೆ ಅವ್ರು ಭಾಗವಹಿಸ್ಬೋದು. ಆದ್ರೆ ಅವರೇ ಸಭೆಗಳನ್ನ ಕರೆದು ರಿವ್ಯೂ ಮಾಡೋದಕ್ಕೆ ಅವಕಾಶ ಇಲ್ಲ. ಅದು ಎಲ್ಲರಿಗೂ ಅವ್ರಿಗೂ ಗೊತ್ತಿದೆ. ಅವ್ರು ಮುಖ್ಯಮಂತ್ರಿಗಳಾಗಿದ್ದಾಗ್ಲೂ ಅದೇ ಮಾಡಿದ್ದಾರೆ, ಆಮೇಲೆ ಬೇರೊಬ್ಬರು ಮುಖ್ಯಮಂತ್ರಿಗಳಾದಾಗ್ಲೂ ಅದೇ ಮಾಡಿದ್ದಾರೆ. ಅದೇನು ಹೊಸದಾಗಿ ಏನು ಮಾಡಿರೋ ಅಂಥದ್ದಲ್ಲ.
ಸುರೇಶ್ ಅವ್ರು.
ಅವರು ಯಾರೋ 4 ಜನ ಅಧಿಕಾರಿಗಳು ಹೋಗಿರ್ಬೋದು ಕರೆದಾಗ, ಆದ್ರೆ ಸಭೆ ಮಾಡಿ ರಿವ್ಯೂ ಮಾಡೋದಕ್ಕೆ ಅವ್ರಿಗೂ ಅವಕಾಶ ಇರ್ಲಿಲ್ಲ. ಅವರು ಯಾವತ್ತೂ ಕೂಡ ಸಭೆ ಮಾಡಿ ರಿವ್ಯೂ ಮಾಡಿರುವಂತ ಮಾಹಿತಿ ನಮ್ಗೆ ಯಾರಿಗೂ ಇಲ್ಲಪ್ಪ.
Okay sir.